ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಬ್ರಹ್ಮ. ಸ್ನೇಹಿತರೆ, ಮೊದಲಿಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಸಂದರ್ಶನಕ್ಕೆ ಶುಲ್ಕವನ್ನು ನೀಡಿ ಬಂದದ್ದಕ್ಕೆ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತಾಯಿ ಜಗನ್ಮಾತೆ ಮತ್ತು ವೀರಾಂಜನೇಯ ಮನಸ್ಪೂರ್ವಕವಾಗಿ ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಸಂಪೂರ್ಣವಾಗಿ ಆಶೀರ್ವದಿಸಲಿ, ನಿಮ್ಮ ಜೀವನ ಅಭಿವೃದ್ಧಿ ಸಮೃದ್ಧಿಗೊಳ್ಳಲಿ. ಸ್ನೇಹಿತರೆ, ನಾನು ಹೇಳಿದ ಎಲ್ಲ ವಿಷಯಗಳನ್ನು ಚಾಚೂ ತಪ್ಪದೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಸಾಧ್ಯ, ಪರಿವರ್ತನೆ ಸಾಧ್ಯ, ರೂಪಾಂತರಣ ಕೂಡ ಖಂಡಿತವಾಗ್ಲೂ ಸಾಧ್ಯ. ಅದರ ಜೊತೆಗೆ ನಿಮಗೆ 4 ದೈವಿಕ ಪರಿಹಾರ ಮಾರ್ಗಗಳನ್ನು ತಿಳಿಸಿದ್ದೀನಿ. ಅದನ್ನು ಮತ್ತೊಮ್ಮೆ ನೀವು ವಿಡಿಯೋ ಮೂಲಕ ಯಾವಾಗ ಬೇಕಾದರೂ ಕೇಳಿ ತಿಳ್ಕೊಳ್ಬಹುದು. ಈ ಎಲ್ಲ ವಿಚಾರಗಳನ್ನು ಹಂತ ಹಂತವಾಗಿ ದಯಮಾಡಿ ನೀವು ಅದನ್ನು ಅಳವಡಿಸ್ಕೊಳ್ತಾ ಹೋಗಿ. ಎಷ್ಟು ದಿವಸ ನಾನು ಹೇಳಿದ್ದೀನಿ ಅಷ್ಟು ದಿವಸ ದೈವಿಕ ಪರಿಹಾರ ಮಾರ್ಗ, ನಿಮ್ಮ ಸಮಸ್ಯೆಗಳಿಗೆ ಈ ಎಲ್ಲ ಪರಿಹಾರ ಮಾರ್ಗಗಳು ಅತ್ಯದ್ಭುತವಾದ ಫಲಿತಾಂಶವನ್ನು ನಿಮಗೆ ನೀಡುತ್ತೆ. ಮೊದಲನೇ ಒಂದು ದೈವಿಕ ಪರಿಹಾರ ಮಾರ್ಗದಲ್ಲಿ ನೀವು ರಾತ್ರಿ ಮಲಗಬೇಕಾದ್ರೆ ಒಂದು ಹಿತ್ತಾಳೆ ತಾಮ್ರದ ಚೊಂಬು ಅಥವಾ ಕಂಚಿನ ಚೊಂಬು, ಇಲ್ಲ ನೀವು ಶ್ರೀಮಂತರಾಗಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಬೆಳ್ಳಿ ಚಿನ್ನದ ಚೊಂಬಿದ್ರೂ ಕೂಡ ಅದರಲ್ಲೂ ಕೂಡ ಸೇವನೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅದಕ್ಕಂತ ಹೇಳಿ ನೀವು ಅದನ್ನು ಹೊಸದಾಗಿ ಕೊಂಡುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಇರೋದನ್ನು ನೀವು ಉಪಯೋಗಿಸಿ, ಇಲ್ಲದೇ ಇದ್ದರೆ ಬೆಳ್ಳಿ, ಹಿತ್ತಾಳೆ ಅಥವಾ ಕಂಚು, ತಾಮ್ರದ ಚೊಂಬನ್ನು ಉಪಯೋಗಿಸ್ಕೊಳ್ಬಹುದು. ಇದರಲ್ಲಿ 3 ತುಳಸಿ ಎಲೆ, 3 ಬೇವಿನ ಎಲೆ, 5 ಏಲಕ್ಕಿ ಬೀಜ, 1 ಲವಂಗ, ಪಚ್ಚಕರ್ಪೂರ, ಒಂದು ಹೆಸರುಬೇಳೆ ಗಾತ್ರ ಇರುವಂಥ ಪಚ್ಚಕರ್ಪೂರ. ಲವಂಗಕ್ಕೆ ತಲೆ ಇರಬೇಕು, ಕೆಲವೊಂದು ಉದುರೋಗ್ಬಿಟ್ಟಿರ್ತದೆ, ಅಂಥವು ಹಾಕಬೇಡಿ. ಇದೆಲ್ಲವನ್ನು ಹಾಕಿ ರಾತ್ರಿ ಬೆಳಿಗ್ಗೆ ಎದ್ದಿದ ತಕ್ಷಣವೇ ಈ ನೀರನ್ನು ಸೇವನೆ ಮಾಡಬೇಕು. ಬಾಯಿ ಮುಕ್ಕಳಿಸುವಂಥ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಈ ನೀರನ್ನು ಸೇವನೆ ಮಾಡೋದಕ್ಕೆ 2 ರೀತಿ ನಿಯಮಗಳು. ಮೊದಲನೇದು, ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ನೀರನ್ನು ಸೇವನೆ ಮಾಡಬೇಕು. ಅಂದರೆ ಒಂದು 5 ಗಂಟೆ, 5:15, 5:30, ಹೆಚ್ಚಂದರೆ 5:45 ಅಷ್ಟರೊಳಗಡೆ ನೀವು ನೀರನ್ನು ಸೇವನೆ ಮಾಡಿರಬೇಕು. ಎರಡನೇ ನಿಯಮ, ನೀವು ಬೆಳಿಗ್ಗೆ ಎದ್ದಿದ ತಕ್ಷಣವೇ ದೇವ್ರ ಧ್ಯಾನ ಮಾಡಿ ತಲೆ ಹತ್ರನೇ ಇಟ್ಕೊಂಡಿರಿ, ನಿಮ್ಮ ಕೈಗೆ ಸಿಗಂಗೆ. ಪಾದವನ್ನು ಭೂಮಿಗೆ ಸ್ಪರ್ಶ ಮಾಡೋದಕ್ಕಿಂತ ಮುಂಚೆ ಕುಡಿಬೇಕು. ಇದು ಎರಡೂ ನಿಯಮ ಅಪ್ಲಿಕಬಲ್. ಇದನ್ನು ಚಾಚು ತಪ್ಪದೆ ಫಾಲೋ ಮಾಡಿ. 108 ದಿವಸ ನಿರಂತರವಾಗಿ ಈ ಒಂದು ಅಮೃತ ಜಲಪಾನವನ್ನು ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರೋ ಸಾಕಷ್ಟು ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ನೋವು, ದುಃಖ, ಕಾಯಿಲೆಗಳು, ರೋಗಗಳು ಇವೆಲ್ಲವೂ ಕೂಡ ಉಪಶಮನ ಆಗೋದಕ್ಕೆ ಅನುಕೂಲ ಮಾಡಿಕೊಡ್ತದೆ. ಇದರಿಂದ ಸುಮಾರು 37 ರೀತಿ ಕಾಯಿಲೆಗಳಿಗೆ ಇದು ರಾಮಬಾಣ.
ಆದರೆ ನಾನು ನಿಮಗೆ ಕಾಯಿಲೆಗೋಸ್ಕರ ಕೊಡ್ತಾ ಇಲ್ಲ. ನಿಮ್ಮ ದೇಹದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದೆಲ್ಲವೂ ಕೂಡ ಮಲಮೂತ್ರದ ಮೂಲಕ ಹೊರಹಾಕುತ್ತೆ, ಹೊರ ಹೋಗುತ್ತೆ. ಇದನ್ನು ನೀವು ಚಾಚು ತಪ್ಪದೆ ಮಾಡಿ. ಅಕಸ್ಮಾತ್ ಹೊರಗಡೆ ಎಲ್ಲಾದರೂ ಹೋದರೆ ಒಂದು ತಾಮ್ರದ ಹಿತ್ತಾಳೆದು ಒಂದು ವಾಟರ್ can ಬರ್ತದೆ ತಾಮ್ರದ್ದು, ಅದನ್ನು ತಗೊಂಡು ಬೇಕಾದರೆ ನೀವು ಎಲ್ಲೇ ಇದ್ದರೂ ಅದನ್ನು ಉಪಯೋಗಿಸ್ಕೊಳ್ಬೋದು. ಇದು ಮೊದಲನೇ ದೈವಿಕ ಪರಿಹಾರ ಮಾರ್ಗ. ಇನ್ನು ಎರಡನೇ ದೈವಿಕ ಪರಿಹಾರ ಮಾರ್ಗವನ್ನು ನೀವು ಪ್ರತಿನಿತ್ಯ ಸ್ನಾನ ಮಾಡಬೇಕಾದ್ರೆ ಬಿಸಿನೀರು ಅಥವಾ ತಣ್ಣೀರು, ಇದಕ್ಕೆ ಯಾವುದೇ ರೀತಿ ಸಮಯದ ನಿಬಂಧನೆ ಇಲ್ಲ. ನೀವು ಯಾವಾಗ ಸ್ನಾನ ಮಾಡ್ತೀರಾ ಬೆಳಿಗ್ಗೆ ಹೊತ್ತು, ಆ ಸಮಯದಲ್ಲಿ ನಿಂಬೆಹಣ್ಣನ್ನು ಕಟ್ ಮಾಡಿ ಚೆನ್ನಾಗಿ ಹಿಂಡ್ಬಿಟ್ಟು ಸಿಪ್ಪೆನೂ ಅದರಲ್ಲೇ ಹಾಕಿ, 1 ಚಮಚ ತುಳಸಿ ರಸ, 1 ಚಮಚ ಬೇವಿನ ರಸ, ಅದಾದ ನಂತರ ನೀಲಗಿರಿ ತೈಲ ಒಂದು 3-4 ಡ್ರಾಪ್ ನೀಲಗಿರಿ ತೈಲ, ಅರ್ಶಿನ 3 ಬೆಟ್ಟಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ಅರ್ಶಿನ, ಗಂಜಲ ಅಂದರೆ ನಾಟಿ ಹಸು ಆಗಿದ್ರೆ ಬಹಳ ಉತ್ತಮ. ಸೀಮೆ ಹಸು ಗಂಜಲವನ್ನು ಹಾಕಬೇಡಿ. ಅಕಸ್ಮಾತ್ ನಿಮಗೆ ನಾಟಿ ಹಸು ಸಿಗಲಿಲ್ಲ ಅಂತಂದರೆ ಪತಾಂಜಲಿಲಿ ಗೋ ಅರ್ಕ್ ಅಂತ ಸಿಗುತ್ತೆ. ಅಂದರೆ ಗೋಮೂತ್ರದಿಂದ ತಯಾರಿಸಿರುವಂಥ ಗೋ ಅರ್ಕ್, ಅದನ್ನು ಫಿಲ್ಟರ್ ಮಾಡಿರ್ತಾರೆ, ಬಟ್ಟಿ ಇಳಿಸಿರ್ತಾರೆ, ಅದು ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಒಂದು 3-4 ಡ್ರಾಪ್ ಅಥವಾ 1 ಚಮಚ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಅದ್ಭುತವಾದಂತಹ ಶರೀರದ ಹೊರಗಡೆ ಇರುವಂತಹ ಎಲ್ಲ ಕಲ್ಮಶಗಳು ಹೊರಹಾಗುತ್ತೆ. ಒಂದು ದೇಹದ ಒಳಗಡೆ ಹೋಗಿ ಶುದ್ಧಗೊಳಿಸುತ್ತೆ, ಇನ್ನೊಂದು ದೇಹದ ಹೊರಗಡೆಯಿಂದ ಶುದ್ಧಗೊಳಿಸುತ್ತೆ. ಎರಡು ಪರಿಹಾರ ಮಾರ್ಗಗಳು. ಇನ್ನು ಮೂರನೇ ದೈವಿಕ ಪರಿಹಾರ ಮಾರ್ಗಗಳು, ಪ್ರತಿ ತಿಂಗಳು ನೀವು ಹುಟ್ಟಿದಂತಹ ದಿನ, ನೀವು ಹುಟ್ಟಿದಂಥ ತಾರೀಕು. ಇವಾಗ ಉದಾಹರಣೆ, ನಾನು ಹುಟ್ಟಿರೋದು 23ನೇ ತಾರೀಕು. ಪ್ರತಿ ತಿಂಗಳು ನಾನು 23ನೇ ತಾರೀಕು. ಅದೇ ರೀತಿ ನೀವು ಹುಟ್ಟಿದಂತಹ ದಿನ, ಅಕಸ್ಮಾತ್ ಹುಟ್ಟು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ನಿಮಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಕೂಡ ಮಾಡಬಹುದು. ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು 4 ಜನ ಒಂದೊಂದು ತಿಂಗಳು ಒಬ್ಬೊಬ್ಬರು ಮಾಡ್ಕೊಂಡು ಹೋಗ್ಬೋದು ಅವ್ರವ್ರು ಹುಟ್ಟಿರುವಂಥ ಡೇಟಲ್ಲಿ. ಅಥವಾ ನನಗೆ ಯಾರು ಇಲ್ಲ ಅಂತಂದರೆ ನೀವೊಬ್ಬರೇ ಕೂಡ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಮಾಡ್ಕೊಂಡು ಹೋಗಿ. ಅದು ಗೊತ್ತಿಲ್ಲ ಅಂದರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು 27 ಬಾರಿ ಅದೇ ಡೇಟಲ್ಲಿ, ಅಂದರೆ ಅಮಾವಾಸ್ಯೆ ಮಾಡಿದ್ರೆ ಅಮಾವಾಸ್ಯೆಲೇ, ಹುಣ್ಣಿಮೆಲಿ ಮಾಡಿದ್ರೆ ಹುಣ್ಣಿಮೆಲೇ ಮಾಡ್ಕೊಂಡು ಹೋಗ್ಬೋದು. ಏನೇನು ಅಂದರೆ 1 kg ಅವಲಕ್ಕಿ, 1 kg ಬೆಲ್ಲ, 1 kg ಕಡಲೆಪಪ್ಪು, 1 kg ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಇದು ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿದ್ರೆ ನಡೀತದೆ. 1 kg ಕಲ್ಲುಪ್ಪು. ಇಷ್ಟು ಐಟಮ್ಗಳನ್ನ ಒಂದು ಚೀಲಕ್ಕೆ ಹಾಕ್ಬಿಟ್ಟು ಕುಟ್ಟುಬಿಡಿ, ಕುಟ್ಟಿ ಪುಡಿ ಮಾಡಿ. ಪುಡಿ ಅಂದರೆ ಪೌಡ್ರ್ ಆಗೋದು ಬೇಕಾಗಿಲ್ಲ, ಅದೆಲ್ಲ ಒಡಕಲಾಗಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 1 kg ಅವಲಕ್ಕಿ, 1 kg ಕಡಲೆಪಪ್ಪು, 1 kg ಬೆಲ್ಲ, 1 kg ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, 1 kg ಕಲ್ಲುಪ್ಪು, ಇದಿಷ್ಟನ್ನು ಹಾಕಿ ನೇಚರ್ಗೆ ತೊಗೊಂಡೋಗಿ ಹಾಕಬೇಕು. ನೇಚರ್ ಅಂದರೆ ಎಲ್ಲಿ? ಭೂಮಿ, ನೆಲ ಇರಬೇಕು, ಹುಲ್ಲೆಸರು ಇರಬೇಕು. ಹುಲ್ಲು ಮೇಲೆ ಹಾಕಬಹುದು, ಗಿಡ ಮರಗಳಿಗೆ ಹಾಕಬಹುದು.
ನೀವೆಲ್ಲೆಲ್ಲಿ ಓಡಾಡ್ತೀರಾ, ಟಾರು ಟೈಲ್ಸು ಎರಡು ಬಿಟ್ಟು, ಈ ಸಿಮೆಂಟ್ದು ಹಾಕಿರ್ತಾರಲ್ಲ ಇದೆರಡು ಬಿಟ್ಟು ಬಾಕಿ ಎಲ್ಲಿ ಬೇಕಾದರೂ ನೇಚರಲ್ಲಿ ನೀವು ಹಾಕ್ಕೊಂಡು ಹೋಗ್ಬಹುದು. ಒಂದೇ ಕಡೆ ಸುರಿಯೋ ಹಾಗಿಲ್ಲ, ಅದನ್ನು ಒಂದಿಡಿ ಒಂದಿಡಿ ತೆಗೆದು ತೆಗೆದು ಹಾಕಬಹುದು, ಅಥವಾ ಚೀಲನ ಕಟ್ ಮಾಡಿಕೊಂಡು ಉದ್ದಕ್ಕೂ ಸೋರಿಸ್ಕೊಂಡು ಹೋಗ್ಬಿಡಿ. ಅದೆಲ್ಲವೂ ಪ್ರಾಣಿ ಪಕ್ಷಿಗಳು ತಿಂದು, ಕ್ರಿಮಿಕೀಟಗಳೆಲ್ಲ ಅದನ್ನು ತಿಂದು ಖಾಲಿ ಮಾಡಿದಾಗ ನಿಮಗೆ ಸಾಕಷ್ಟು ಸಮಸ್ಯೆಗಳು, ಸೂಕ್ಷ್ಮವಾಗಿರೋಂಥ ಸಮಸ್ಯೆಗಳು ನೇಚರಿಂದ ಬಂದಿರುವಂಥದ್ದು, ಗತ ಜನ್ಮದಾಗಿರಬಹುದು, ಪೂರ್ವಜರಿಂದ ಆಗಿರಬಹುದು, ಅಥವಾ ನೀವು ಮಾಡಿರುವಂಥದ್ದೇ ಆಗಿರಬಹುದು. ಇದೆಲ್ಲದಕ್ಕೂ ಅತ್ಯದ್ಭುತವಾದ ಪರಿಹಾರ ಆಗುತ್ತೆ. ಇದನ್ನು ನೀವು ಚಾಚು ತಪ್ಪದೆ ಪ್ರತಿ ತಿಂಗಳು 27 ತಿಂಗಳು ಮಾಡ್ಕೊಂಡು ಹೋಗ್ಬೇಕು. ಓಕೆ, ಇದು ಮೂರನೇ ಪರಿಹಾರ ಮಾರ್ಗ. ಇನ್ನು ನಾಲ್ಕನೇ ದೈವಿಕ ಪರಿಹಾರ ಮಾರ್ಗ ಯಾವುದು ಅಂತಂದರೆ, ನೀವು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಮೂಲವಾಗಿ ಒಂದು ಬಿಳಿ ಪಂಚೆ, ಮಡಿ ಪಂಚೆ, ಅದನ್ನು ಹುಟ್ಟಿರಬಾರದು, ಮಡಿ ಪಂಚೆಯನ್ನು ಅರ್ಶಿಣದ ನೀರಿಗೆ ಅಜ್ಜಿಬಿಟ್ಟು ಬಿಳಿದನ್ನು ಅರ್ಶಿಣ ಕಲರ್ ಮಾಡಿ ಒಣಗಾಕ್ಬಿಡಿ. ಒಣಗಾಕ್ಬಿಟ್ಟು ಒಂದು ಖರ್ಚೀಫ್ ಅಗಲ ಕಟ್ ಮಾಡ್ಕೊಳ್ಳಿ, ಒಂದಿಷ್ಟು ಅಗಲ ನೋಡಿ ಇಲ್ಲಿದೆ, ಇಷ್ಟು ಖರ್ಚೀಫ್ ಅಗಲ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದರೊಳಗಡೆ ಒಂದು ನಿಂಬೆಕಾಯಿ, ಹಣ್ಣಲ್ಲ ನಿಂಬೆಕಾಯಿ, ಹಸಿರು ಕಲರ್ ಇರುವಂಥ ನಿಂಬೆಕಾಯಿಯನ್ನು ಇಟ್ಟು ಅದರಲ್ಲಿ
15 ನಾಣ್ಯಗಳು ಮಾತ್ರವೇ ಲೆಕ್ಕ, ಎಷ್ಟು ರೂಪಾಯಿದಾದರೂ ನಡೆಯುತ್ತೆ.
15 ಏಲಕ್ಕಿ, 15 ಲವಂಗ, 15 ಬೆಳ್ಳುಳ್ಳಿ ಹೆಸರು ಸಿಂಗಲ್ ಸಿಂಗಲ್ ಆಗಿರೋದು, ಜಜ್ಜಿದ್ರೆ ಸಿಂಗಲ್ ಆಗುತ್ತಲ್ಲ ಆ ಥರ ಸಿಪ್ಪೆ ಬಿಡಿಸೋ ಅವಶ್ಯಕತೆ ಇಲ್ಲ. 15 ಕರ್ಪೂರ, 15 ತುಳಸಿ ಎಲೆ, 15 ಬೇವಿನೆಲೆ, 15 ಎಕ್ಕದ ಹೂವು, ಅದು ಮೊಗ್ಗಿರ್ಬೇಕು, ಅರಳಿರಬಾರ್ದು. ಈ ರೀತಿ 15 ಎಲ್ಲವನ್ನು ಹಾಕಿ ಮೂಲೆ ಮೂಲೆ ಕಟ್ಟಿ ದಿಂಬು ಕೆಳಗಡೆ ಇಟ್ಕೊಳ್ಬೇಕು. ಎಕ್ಕದ ಹೂವು ಅದು ಮೊಗ್ಗಿರ್ಬೇಕು, ಅರಳಿರಬಾರ್ದು, ಈ ರೀತಿ ಮೊಗ್ಗಿರ್ಬೇಕು. ನೀಲಿದಾದರೂ ಸರಿ ಬಿಳಿದಾದರೂ ಸರಿ. ಇದನ್ನೆಲ್ಲವನ್ನ ಇಟ್ಟು ಮೂಲೆ ಮೂಲೆ ಗಂಟಾಕ್ಬಿಡಿ. ಈ ಮೂಲೆ ಈ ಮೂಲೆ ಗಂಟಾಕಿ, ಈ ಮೂಲೆ ಈ ಮೂಲೆ ಗಂಟಾಕಿ, ಅಥವಾ ಒಂದು ದಾರದಲ್ಲೆಲ್ಲ ಸುತ್ತಬಿಟ್ಟು ಪೋಟ್ಲಿ ಥರ ಮಾಡಬಹುದು. ಗಂಟು ಥರ ಮಾಡಿ ನೀವು ಮಲಗೋ ಜಾಗದಲ್ಲಿ ದಿಂಬು ಕೆಳಗಡೆ ಇಟ್ಬಿಟ್ಟು ಮಲಗಬೇಕು. ಅದರದ ಸ್ಮೆಲ್ಲು ನಿಮಗೆ ಬರಬೇಕು, ನಿಮ್ದೆಲ್ಲ ನೆಗೆಟಿವಿಟಿ ಅದು ಹೀರ್ಕೊಳ್ಳುತ್ತೆ. ಪ್ರತಿ ಅಮಾವಾಸ್ಯೆ, ಈಗ ನೆಕ್ಸ್ಟು ಹುಣ್ಣಿಮೆ ಬರುತ್ತೆ, ಹುಣ್ಣಿಮೆಯಲ್ಲಿ ಇಟ್ಟಿದ್ದನ್ನು ಅಮಾವಾಸ್ಯೆ ದಿವಸ ಚೇಂಜ್ ಮಾಡಿ, ಅಥವಾ ಅಮಾವಾಸ್ಯೆ ಬಂದರೆ ಹುಣ್ಣಿಮೆ ದಿವಸ ಚೇಂಜ್ ಮಾಡಿ. ಅದನ್ನು 21 ಸಲ ಈ ರೀತಿ ದೃಷ್ಟಿ ತೆಗೀರಿ. ಈ ರೀತಿ ಎತ್ತದು ಮಂಗಳಾರತಿ, ಅದನ್ನು ಉಲ್ಟಾ ತೆಗೆಯೋದು ದೃಷ್ಟಿ. 21 ಬಾರಿ ನೀವೇ ತಕ್ಕೊಳ್ಬಹುದು, ಇಲ್ಲ ಬೇರೆ ಯಾರ ಕೈಲಾದರೂ ತೆಗೆಸ್ಕೊಳ್ಬಹುದು. ತಕ್ಕೊಂಡು 21 ಸಲ ಅದಾದ್ಮೇಲೆ ಕುಂತ್ಕೊಳ್ಳಿ, ತಲೆ ಮೇಲ್ಗಡೆಯಿಂದ ಈ ರೀತಿ, ಒಂದು ಈ ರೀತಿ, ಇನ್ನೊಂದು ಈ ರೀತಿ, 21 ಸಲ ದೃಷ್ಟಿ ತೆಗೆದು ಅದನ್ನು ಎಕ್ಕದ ಗಿಡದ ಕೆಳಗಡೆ ಅಥವಾ ಬೇವಿನ ಮರದ ಕೆಳಗಡೆ ತಗೊಂಡೋಗಿ ಬಿಸಾಕ್ಬಿಟ್ಟು ಬರಬಹುದು. ಎಕ್ಕದ ಗಿಡ ಬೇವಿನ ಮರ ಸಿಕ್ಕಲಿಲ್ಲ ಅಂದರೆ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊ, ಯಾವುದೇ ಒಂದು ಮರದ ಕೆಳಗಡೆ ತಗೊಂಡೋಗಿ ಬಿಸಾಕ್ಬಿಟ್ಟು ಬಂದು ಕತ್ತಲಾದ ಮೇಲೆ 7 ಗಂಟೆ ನಂತರ ಬಿಸಾಕ್ಬಿಟ್ಟು ಬಂದು ಮತ್ತೆ ತಿರ್ಗಿ ಇನ್ನೊಂದು ಬೇರೆ ಕರ್ಚೀಫ್ ಎತ್ಕೊಳ್ಳಿ. ಕರ್ಚೀಫ್ ಅಂದರೆ ಅರ್ಶಿಣದ ನೀರು ಮಾಡಿರೋದು, ಅದರಲ್ಲಿ ಇನ್ನೊಂದು ಮಾಡಿ ಆಗ ಅಮಾವಾಸ್ಯೆಯಿಂದ ಮತ್ತೆ ಹುಣ್ಣಿಮೆಗೆ ಅಥವಾ ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಎವ್ರಿ 15 ಡೇಸ್ ಇದನ್ನು 18 ಅಮಾವಾಸ್ಯೆ 18 ಹುಣ್ಣಿಮೆ ನಿರಂತರವಾಗಿ ನೀವು ಮಾಡಬೇಕು. ಇದನ್ನು ನೀವು ಮಾಡಿದ್ರೆ ಅತ್ಯದ್ಭುತವಾದಂತಹ ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ಮಾಡಿ ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಇದೊಂದು 4 ದೈವಿಕ ಪರಿಹಾರಗಳನ್ನು ಮಾಡ್ತಾ ಮಾಡ್ತಾ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ನೀವು ಇದರ ಜೊತೆಗೆ ಯಾವತ್ತೂ ರಾತ್ರಿ ನೀರಿಟ್ಟು ಬೆಳಿಗ್ಗೆ ಎದ್ದಿದ ತಕ್ಷಣ ನೀರನ್ನ ಸೇವನೆ ಮಾಡ್ತೀರಾ ಮತ್ತು ಸ್ನಾನ ಮಾಡ್ತೀರಾ, ಅವತ್ತು ರಾತ್ರಿ ಮಲಗಿದಾಗ 30 ದಿವಸಗಳವರೆಗೂ ಏನೇ ಕನಸು ಬಂದರೆ ನನಗೆ ವಾಯ್ಸ್ ಮೆಸೇಜ್ ಕಳಿಸ್ಬೇಕು. ಕೆಲವರು ಫೋನ್ ಮಾಡಿ ಹೇಳ್ತಾರೆ, ಇದು ನನಗೆ ಉಪಯೋಗ ಇಲ್ಲ ಫೋನ್ ಮಾಡಿ ಹೇಳೋದು. ವಾಯ್ಸ್ ಮೆಸೇಜ್ ನಿಮಗೆ ಬಂದರೆ ನೀವು ಕಳಿಸಿ, ನಿಮ್ಮ ಹೆಂಡ್ತಿಗೆ ಬಂದರೆ ಹೆಂಡತಿ ವಾಯ್ಸಲ್ಲಿರಬೇಕು, ಮಕ್ಳಿಗೆ ಬಂದರೆ ಮಕ್ಕಳ ವಾಯ್ಸಲ್ಲಿರಬೇಕು. ಮದುವೆ ಆಗಿರೋರ್ಗೆ ಮಾತ್ರ ಇದು. ನೀವು ಇಂಡಿವಿಜುವಲ್ ಆಗಿ ಯಾರು ನನ್ನ ಹತ್ರ ಕನ್ಸಲ್ಟೇಷನ್ ಬಂದಿದ್ದೀರಾ ಇಂಥವ್ರು ಇವ್ರು ಮಾಡಿದ್ರೆ ಸಾಕು. ಓಕೆ, ಏನೇ ಕನಸು ಬಂದರೂ ಅದು ಒಳ್ಳೇದಿರಲಿ, ಕೆಟ್ಟದಿರಲಿ, ದೆವ್ವದಿರಲಿ, ದೇವ್ರದಿರಲಿ, ಸೆಕ್ಸ್ ಬಗ್ಗೆ ಇರಲಿ, ಏನೇ ಬಂದರೂ, ಕೊಲೆ, ರಕ್ತ, ಹಾವು, ಪ್ರಾಣಿ ಪಕ್ಷಿಗಳು ಏನೇ ಬಂದರೂ ಎಷ್ಟು ನೆನಪಿರುತ್ತೋ ಅಷ್ಟನ್ನು ನನಗೆ ಹೇಳಿದ್ರೆ ಸಾಕು. ನಾನು ಆ ಒಂದು ಕನಸಿನ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಕ್ಕೆ, ನಿಮ್ಮ ನೆಕ್ಸ್ಟ್ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಕೆಲವೊಂದು ಅದರಲ್ಲಿ ರಹಸ್ಯಗಳು ನನಗೆ ಸಿಗ್ತವೆ. ಆ ಕನಸು ನಿಮಗೋಸ್ಕರ ಅಲ್ಲ, ಅದು ನನಗೋಸ್ಕರ. ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ, ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೆ ಆ ಕನಸುಗಳೆಲ್ಲವೂ ನನಗೆ ಬಹಳ ಬಹಳ ಕೆಲಸಕ್ಕೆ ಬರ್ತದೆ. ಆದ್ದರಿಂದ ನೀವು ಈ ರೀತಿ ಮಾಡಬಹುದು. ಇದಾದ ನಂತರ ನೀವು ಯಾವುದೇ ಏನೇ ಸಂಶಯ ಇದ್ದರೂ ನನ್ನೊಂದಿಗೆ ಕರೆ ಮಾಡಿ ಕೇಳಬಹುದು. ನೀವು ಕರೆ ಮಾಡಿದಾಗ ನಾನೇನಾದರೂ ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದರೆ ತೊಂದರೆ ಇಲ್ಲ, ಮಿಸ್ ಕಾಲ್ ಕೊಟ್ಟಿದ್ರೆ ನಾನೇ ಬಿಡುವಾದಾಗ ನಿಮಗೆ ಕಾಲ್ ಮಾಡ್ತೀನಿ. ಅಕಸ್ಮಾತ್ ಮಾಡಲಿಲ್ಲ ಆ ದಿವಸ ಅಂದರೆ ನೀವು ನನಗೆ ವಾಯ್ಸ್ ಮೆಸೇಜ್ ಕಳಿಸ್ಬಹುದು. ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿದ್ರೆ ನಾನು ಖಂಡಿತವಾಗಲೂ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಸಲ ನೋಡಿ ರಿಪ್ಲೈ ಮಾಡ್ತೀನಿ. ಮಾರನೇ ದಿವಸನಾದರೂ ರಿಪ್ಲೈ ಮಾಡೇ ಮಾಡ್ತೀನಿ. ಮಾಡಲಿಲ್ಲ ಅಂದರೂ ನೀವು ಆ ವಾಯ್ಸ್ ಮೆಸೇಜ್ ಕಳಿಸಿ ಅಥವಾ ಒಂದು ಟೆಕ್ಸ್ಟ್ ಮೆಸೇಜ್ ಕಳಿಸಿ ಅಥವಾ ಕರೆನಾದರೂ ಮಾಡಿ. ಓಕೆ, ಮತ್ತೊಂದು ನಿಮ್ಮೆಲ್ಲರಿಗೂ ನನ್ನಲ್ಲಿ ನಾನು ವಿನಂತಿಸ್ಕೊಳ್ಳೋದೇನು ಅಂದರೆ ಕಳಕಳಿಯ ಮನವಿ, ನೀವು ನನ್ನನ್ನು ಫಾಲೋ ಮಾಡಬೇಕೆ ಹೊರತು ನಾನು ನಿಮ್ಮನ್ನು ಫಾಲೋ ಮಾಡೋದಕ್ಕಾಗೋದಿಲ್ಲ. ನನ್ನ ಮೊಬೈಲಲ್ಲಿ 12,000 ನಂಬರ್ಗಳಿದ್ದಾವೆ. ಎಲ್ಲರನ್ನೂ ನಾನು ದಿನನಿತ್ಯ ಫಾಲೋ ಮಾಡ್ತೀನಿ ಅಂದ್ರೂ ನನಗೆ ವರ್ಷಗಳು ಬೇಕಾಗ್ತವೆ. ಆದ್ದರಿಂದ ಖಂಡಿತವಾಗ್ಲೂ ಮಾಡೋದಿಲ್ಲ. ಯಾವುದೇ ಸಮಯದಲ್ಲಿ ನನ್ನ ಅವಶ್ಯಕತೆ ಇದ್ದರೆ ಡೆಫಿನೆಟ್ಲಿ ನೀವು ಬಂದು ನನ್ನನ್ನು ಕಾಣಬಹುದು ಅಥವಾ ಕರೆ ಮಾಡಬಹುದು. ನಾನು ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ, ಸಂಶಯಗಳನ್ನು ದೂರ ಮಾಡ್ತೀನಿ. ನಾನು ಹೇಳಿದ್ದೆಲ್ಲವನ್ನು ನೀವು ಚಾಚು ತಪ್ಪದೆ ಮಾಡೋದ್ರಿಂದ ಅದ್ಭುತವಾದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿ ಮುಂದಿನ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. ಇದನ್ನು ಎಲ್ಲರೂ ನೀವು ಮಾಡಬೇಕು ನಿರಂತರವಾಗಿ. ಇದು ಒಂದು. ಎರಡನೇದು, ನೀವು ಮುಂದಿನ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಯಾವುದೇ ದೊಡ್ಡ ದೊಡ್ಡ ಕೆಲಸಗಳು ಮಾಡಿ, ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತಗೊಳ್ಳಿ ಅಥವಾ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರನ ನೀವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಏನೇ ಮಾಡಬೇಕಾದರೂ ನನ್ನನ್ನು ಒಂದು ಸಲ ನೆನೆಸ್ಕೊಳ್ಳಿ, ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಆ ಒಂದು ದೊಡ್ಡ ದೊಡ್ಡ ಕೆಲಸಗಳಾಗೋದಕ್ಕೆ ನಿರ್ಧಾರಗಳು ಅಧಿಕವಾದ ಲಾಭ ಮತ್ತು ಹೆಚ್ಚು ಲಾಂಗ್ ಟರ್ಮಲ್ಲಿ ಶಾಶ್ವತವಾದ ಪರಿಹಾರಗಳನ್ನು ನೀಡೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಸಹಾಯ ಆಗುತ್ತೆ. ಸಣ್ಣ ಸಣ್ಣದು ಮಾತ್ರ ನೀವು ಮಾಡಿ, ಸಣ್ಣದು ಮಧ್ಯಮ ಗಾತ್ರದ್ದು, ದೊಡ್ಡದು ಬೃಹದಾಕಾರವಾಗಿರೋದು ನೀವು ನನ್ನನ್ನು ಕೇಳಬಹುದು. ಖಂಡಿತವಾಗಲೂ ನಾನು ಅದಕ್ಕೆ ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆಯೊಂದಿಗೆ ಎಲ್ಲವನ್ನ ಹೇಳ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.